ಜೀವನ, ಈ ಜೀವನ ಅಂದ್ರೆ ಏನು? ಈ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಬರುತ್ತೆ. ಎಲ್ಲರ ಮನಸ್ಸು ಇದೇ ಪ್ರಶ್ನೆಯಲ್ಲೇ ಮುಳುಗಿರತ್ತೆ. ಹೌದು, ಈ ಜೀವನ ಅಂದ್ರೆ ಏನು? ಇದರ ಉದ್ದೇಶ ಆದ್ರೂ ಏನು? ಈ ಜೀವನದಲ್ಲಿ ಏನ್ ಮಾಡ್ಬೇಕು? ಈ ಜೀವನ ಅಂದ್ರೆ ಏನನ್ನಾದ್ರೂ ಪಡೆಯೋದ ಅಥವಾ ಇನ್ನೇನನ್ನಾದ್ರೂ ಕಳೆಯೋದ? ಈ ಜೀವನ ಅಂದ್ರೆ ನಾವು ಪರಮಾತ್ಮನ ಹಿಂದೆ ಹೋಗ್ಬೇಕಾಗಿರೋದ ಅಥವಾ ನಾವಾಗೆ ನಮ್ಮ ಕನಸಿನ ಹಿಂದೆ ಓಡ್ ಹೋಗೋದ? ಈ ಜೀವನ ಅಂದ್ರೆ ಏನು? ಈ ಜೀವನ ಅತ್ಯಂತ ಸರಳವಾದ್ದು. ಒಂದು ಶಾಂತ ನದಿ ಇದ್ದ ಹಾಗೆ, ಒಂದು ಕನ್ನಡಿ ಇದ್ದ ಹಾಗೆ. ಈ ಜೀವನ ಅನ್ನೋದೇ ಒಂದು ಕನ್ನಡಿ ಇದ್ದ ಹಾಗೆ. ಕನ್ನಡಿ ಏನ್ ಮಾಡತ್ತೆ? ನೀವ್ ಏನ್ ಮಾಡ್ತೀರೋ ಅದು ಅದನ್ನೇ ತೋರ್ಸತ್ತೆ. ನೀವು ನಗ್ನಗ್ತಾ ಕನ್ನಡಿ ನೋಡಿ, ಕನ್ನಡಿ ನಿಮಗೆ ನಿಮ್ಮ ಮುಖಾನೇ ತೋರ್ಸತ್ತೆ ನಗ್ನಗ್ತಾ ಇರೋದನ್ನ. ನೀವು ಸಿಟ್ಟಾಗಿ ಕನ್ನಡಿ ನೋಡಿ, ಆ ಕನ್ನಡಿ ನಿಮಗೆ ಅದನ್ನೇ ತೋರ್ಸುತ್ತೆ. ನೀವು ಖುಷಿಯಾಗಿ ಕನ್ನಡಿ ನೋಡಿದಾಗ ಅದೇ ಖುಷಿಯನ್ನೇ ಕನ್ನಡಿ ತೋರ್ಸತ್ತೆ. ಇಷ್ಟೇ ಜೀವನ ಅಂದ್ರೆ ಒಂದು ಕನ್ನಡಿಯ ಹಾಗೆ. ಈ ಜೀವನ ನಿಮಗೇನು ಕೊಡ್ತು ಅನ್ನೋದನ್ನ ನೀವು ಯೋಚನೆ ಮಾಡ್ಲೇಬೇಡಿ. ಏನ್ ಯೋಚನೆ ಮಾಡ್ತೀರಾ ಅಂದ್ರೆ ಇಲ್ಲಿ ನೀವು ಈ ಜೀವನಕ್ಕೆ ಏನ್ ಕೊಟ್ರಿ ಅನ್ನೋದನ್ನ. ಈಗ ನೀವು ಈ ಜೀವನಕ್ಕೆ ಸುಖ ಕೊಟ್ರೆ, ಖುಷಿ ಕೊಟ್ರೆ, ಪ್ರೀತಿ ಕೊಟ್ರೆ, ಆಗ ಈ ಜೀವನನೂ ನಿಮಗೆ ಸುಖ, ಖುಷಿ ಮತ್ತೆ ಪ್ರೀತಿಯನ್ನೇ ಕೊಡುತ್ತೆ. ಈಗ ಬನ್ನಿ, ಇದೇ ಸುಖ, ಖುಷಿ ಮತ್ತೆ ಪ್ರೀತಿಲಿ ಹೇಳಿ ರಾಧೇ ರಾಧೇ.